Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಬಿಗ್ ಬಾಸ್ ಕೆಲವರ ಪಾಲಿಗೆ ದೊಡ್ಡ ವೇದಿಕೆ, ದೊಡ್ಡ ಅವಕಾಶ, ಇನ್ನು ಕೆಲವರ ಪಾಲಿಗೆ ಮರ್ಯಾದೆ ಹೋಗುವ ಸ್ಥಳ ಅನ್ನೋ ಭಾವನೆ ಇದೆ. ಹಾಗಿದ್ರೆ ಕನ್ನಡ ಬಿಗ್ ಬಾಸ್ ನಲ್ಲಿ ಇದುವರೆಗೆ ಯಾರ್ಯಾರು ವಿನ್ ಆಗಿದ್ದಾರೆ, ಯಾವ ಜಿಲ್ಲೆಯವರು, ಈಗ ಏನು ಮಾಡ್ತಿದ್ದಾರೆ, ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಏನೇನು ಸಿಕ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. Season 1 Vijay Raghavendra. Friends, Bigg Boss ಕನ್ನಡದ ಮೊದಲ ಸೀಸನ್ ನಡೆದಿದ್ದು 2013ರಲ್ಲಿ. ಆ ಸೀಸನ್ ನಲ್ಲಿ ನಟ Vijay Raghavendra ಗೆದ್ದಿದ್ರು. ಅರುಣ್ ಸಾಗರ್ ರನ್ನರ್ ಅಪ್ ಆಗಿದ್ರು. ವಿಜಯ್ ರಾಘವೇಂದ್ರಗೆ ಬಿಗ್ ಬಾಸ್ ಟ್ರೋಫಿ ಮತ್ತು ಬರೋಬ್ಬರಿ 50 ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಇವರೀಗ ನಟರಾಗಿ, ಗಾಯಕರಾಗಿ, ರಿಯಾಲಿಟಿ ಶೋಗಳ ಜಡ್ಜ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರದ್ದು ಬೆಂಗಳೂರು ನಗರ ಜಿಲ್ಲೆ. ಸೀಸನ್ 2 Akul Balaji. 2014ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 2 ನಲ್ಲಿ ನಟ ನಿರೂಪಕ Akul Balaji ಜಯಭೇರಿ ಬಾರಿಸಿದ್ರು. ಸೃಜನ್ ಲೋಕೇಶ್ ರನ್ನರ್ ಅಪ್ ಆಗಿದ್ರು. ಅಕುಲ್ಗೆ ಬಿಗ್ ಬಾಸ್ ಟ್ರೋಫಿ, 50 ಲಕ್ಷ ಕ್ಯಾಶ್ ಪ್ರೈಸ್ ಮತ್ತು ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದ 50 ಲಕ್ಷದ ಫ್ಲಾಟ್ ಕೊಡಲಾಗಿತ್ತು. ಇವರೀಗ ಕನ್ನಡ ಮತ್ತು ತೆಲುಗು ರಿಯಾಲಿಟಿ ಶೋಗಳ ನಿರೂಪಕರಾಗಿ, ನಟರಾಗಿ ಕೆಲಸ ಮಾಡ್ತಿದ್ದಾರೆ. ಮೂಲತಃ ಆಂಧ್ರ ಪ್ರದೇಶದವರಾದ ಇವರು ಬಳಿಕ ಬೆಂಗಳೂರಿಗೆ ಬಂದು ಸೆಟಲ್ ಆದ್ರು. ಸೀಸನ್ 3 Shruti. 2015-16ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 3 ನಲ್ಲಿ ನಟಿ ಕಮ್ ರಾಜಕಾರಣಿ Shruti ಗೆದ್ದಿದ್ರು. ಈ ಮೂಲಕ ಬಿಗ್ ಬಾಸ್ ಗೆದ್ದ ಮೊದಲ ಮಹಿಳಾ ಕಂಟೆಸ್ಟೆಂಟ್ ಎನಿಸಿಕೊಂಡ್ರು. ಚಂದನ್ ಕುಮಾರ್ ರನ್ನರ್ ಅಪ್ ಆಗಿದ್ರು. Shruti ಗೆ ಬಿಗ್ ಬಾಸ್ ಟ್ರೋಫಿ ಮತ್ತು 50 ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಇವರೀಗ ನಟಿಯಾಗಿ, ರಿಯಾಲಿಟಿ ಶೋಗಳ ಜಡ್ಜ್ ಆಗಿ, ರಾಜಕಾರಣಿಯಾಗಿ ಕೆಲಸ ಮಾಡ್ತಿದ್ದಾರೆ. ಇವರು ಹುಟ್ಟಿದ್ದು ಹಾಸನದಲ್ಲಿ. ಸೀಸನ್ 4 Pratham. 2016-17ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 4 ನಲ್ಲಿ ಒಳ್ಳೆ ಹುಡುಗ ಖ್ಯಾತಿಯ Pratham ವಿನ್ ಆಗಿದ್ರು. ಕಿರಿಕ್ ಕೀರ್ತಿ ರನ್ನರ್ ಅಪ್ ಆಗಿದ್ರು. Pratham ಗೆ ಬಿಗ್ ಬಾಸ್ ಟ್ರೋಫಿ ಮತ್ತು 50 ಲಕ್ಷ ಕ್ಯಾಶ್ ಪ್ರೈಸ್ ಕೊಡಲಾಗಿತ್ತು. ಇವರೀಗ ನಟರಾಗಿ, ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದಾರೆ. ಹುಟ್ಟಿದ್ದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಹಲಗಪುರ ಎಂಬಲ್ಲಿ. ಸೀಸನ್ 5 Chandan Shetty. 2017-18ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 5 ನಲ್ಲಿ ರ್ಯಾಪರ್ Chandan Shetty ಗೆದ್ದು ಬೀಗಿದ್ರು. ಕಾಮನ್ ಮ್ಯಾನ್ ದಿವಾಕರ್ ಅನ್ನೋರು ರನ್ನರ್ ಅಪ್ ಆಗಿದ್ರು. ಚಂದನ್ ಶೆಟ್ಟಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು 50 ಲಕ್ಷ ಸಿಕ್ಕಿತ್ತು. ಇವರೀಗ ರ್ಯಾಪರ್ ಆಗಿ, ಸಂಗೀತ ಸಂಯೋಜಕರಾಗಿ, ಗೀತ ರಚನೆಕಾರರಾಗಿ, ರಿಯಾಲಿಟಿ ಶೋ ಜಡ್ಜ್ ಆಗಿ ಕೆಲಸ ಮಾಡ್ತಿದ್ದಾರೆ. ಹುಟ್ಟಿದ್ದು ಹಾಸನ ಜಿಲ್ಲೆಯ ಶಾಂತಿಗ್ರಾಮದಲ್ಲಿ.
ಸೀಸನ್ 6 Shashi Kumar. 2018-19ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 6 ನಲ್ಲಿ ಕೃಷಿಕ ಕಮ್ ನಟ Shashi Kumar ಗೆದ್ದಿದ್ರು. ನವೀನ್ ಸಜ್ಜು ರನ್ನರ್ ಅಪ್ ಆಗಿದ್ರು. ಶಶಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು 50 ಲಕ್ಷ ಕ್ಯಾಶ್ ಪ್ರೈಸ್ ಕೊಡಲಾಗಿತ್ತು. ಇವರೀಗ ಕೃಷಿಕರಾಗಿ ನಟರಾಗಿ ಕೆಲಸ ಮಾಡ್ತಿದ್ದಾರೆ. ಇವರದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ. ಸೀಸನ್ 7 Shine Shetty. 2019-20ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 7 ನಲ್ಲಿ ನಟ Shine Shetty ವಿನ್ ಆಗಿದ್ರು. ಕುರಿ ಪ್ರತಾಪ್ ರನ್ನರ್ ಅಪ್ ಆಗಿದ್ರು. ಶೈನ್ ಶೆಟ್ಟಿಗೆ ಬಿಗ್ ಬಾಸ್ ಟ್ರೋಫಿ, ಬರೋಬ್ಬರಿ 61 ಲಕ್ಷ ಕ್ಯಾಶ್ ಪ್ರೈಸ್ ಮತ್ತು 10 ಲಕ್ಷದ ಕಾರು ಕೊಡಲಾಗಿತ್ತು. ಇವರೀಗ ನಟರಾಗಿ ಫುಡ್ ಬಿಸ್ನೆಸ್ ಮನ್ ಆಗಿ ಕೆಲಸ ಮಾಡ್ತಿದ್ದಾರೆ. ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ. ಸೀಸನ್ 8 Manju Pavagada. 2021ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 8 ನಲ್ಲಿ ಹಾಸ್ಯ ನಟ Manju Pavagada ಜಯಭೇರಿ ಬಾರಿಸಿದ್ರು. ಕೆಪಿ ಅರವಿಂದ್ ರನ್ನರ್ ಅಪ್ ಆಗಿದ್ರು. ಮಂಜುಗೆ ಬಿಗ್ ಬಾಸ್ ಟ್ರೋಫಿ ಮತ್ತು 53 ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಇವರೀಗ ನಟರಾಗಿ ಕೆಲಸ ಮಾಡ್ತಿದ್ದಾರೆ. ಹುಟ್ಟಿದ್ದು ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ. ಸೀಸನ್ 9 Roopesh Shetty. 2022ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 9 ನಲ್ಲಿ Roopesh Shetty ಜಯಭೇರಿ ಬಾರಿಸಿದ್ರು. ರಾಕೇಶ್ ಅಡಿಗ ರನ್ನರ್ ಅಪ್ ಆಗಿದ್ರು. ರೂಪೇಶ್ ಶೆಟ್ಟಿಗೆ ಬಿಗ್ ಬಾಸ್ ಟ್ರೋಫಿ ಮತ್ತು 50 ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಇವರೀಗ ಕನ್ನಡ, ತುಳು ಮತ್ತು ಕೊಂಕಣಿ ಸಿನಿಮಾಗಳಲ್ಲಿ ನಟರಾಗಿ ಕೆಲಸ ಮಾಡ್ತಿದ್ದಾರೆ. ಹುಟ್ಟಿದ್ದು ಕೇರಳದ ಕಾಸರಗೋಡಿನಲ್ಲಿ, ಬೆಳೆದಿದ್ದು ಮಂಗಳೂರಿನಲ್ಲಿ. ಸೀಸನ್ 10 Karthik Mahesh. 2023-24ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 10 ನಲ್ಲಿ Karthik Mahesh ಜಯಭೇರಿ ಬಾರಿಸಿದ್ರು. ಡ್ರೋನ್ ಪ್ರತಾಪ್ ರನ್ನರ್ ಅಪ್ ಆಗಿದ್ರು. ಕಾರ್ತಿಕ್ಗೆ ಬಿಗ್ ಬಾಸ್ ಟ್ರೋಫಿ, 50 ಲಕ್ಷ cash prize, Benz car, electric scooter ಮುಂತಾದ ಬಹುಮಾನ ಸಿಕ್ಕಿತ್ತು. ಇವರು ಕೆಲವೊಂದು ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ನಟರಾಗಿ ಕೆಲಸ ಮಾಡ್ತಿದ್ದಾರೆ. ಇವರದ್ದು ಮೈಸೂರು ಜಿಲ್ಲೆ. ಸೀಸನ್ 11 Hanumanthu. 2024-25ರಲ್ಲಿ ನಡೆದ ಬಿಗ್ ಬಾಸ್ ಸೀಸನ್ 11ರಲ್ಲಿ ಕುರಿಗಾಹಿ Hanumanthu ಗೆದ್ರು. ತ್ರಿವಿಕ್ರಮ್ ರನ್ನರ್ ಅಪ್ ಆದ್ರು. Hanumanthu ಗೆ ಬಿಗ್ ಬಾಸ್ ಟ್ರೋಫಿ, 50 ಲಕ್ಷ ಕ್ಯಾಶ್ ಪ್ರೈಸ್ ಮುಂತಾದ ಬಹುಮಾನಗಳನ್ನ ಕೊಡಲಾಯಿತು. ಈ ಹಿಂದೆ ಸರಿಗಮಪ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಇವರು ಬಿಗ್ ಬಾಸ್ ಮೂಲಕ ಎಲ್ಲರ ಮನೆ ಮಾತಾಗಿದ್ದಾರೆ. ಇಂಥ Hanumanthu ಮೂಲತಃ ಹಾವೇರಿ ಜಿಲ್ಲೆಯವರು. ಹೆಚ್ಚು ಬಾರಿ ಗೆದ್ದಿದ್ದು ಯಾವ ಜಿಲ್ಲೆಯವರು? ಬಿಗ್ ಬಾಸ್ನಲ್ಲಿ ಹೆಚ್ಚು ಬಾರಿ ಗೆದ್ದಿದ್ದು ಹಾಸನ ಜಿಲ್ಲೆಯವರು, 2 ಬಾರಿ, Shruti ಮತ್ತು Chandan Shetty. ಇನ್ನುಳಿದಂತೆ ಬೆಂಗಳೂರಿನ Vijay Raghavendra, ಮೈಸೂರಿನ Karthik Mahesh, ಚಾಮರಾಜನಗರದ Pratham, ಚಿಕ್ಕಬಳ್ಳಾಪುರದ Shashi Kumar, ಉಡುಪಿ ಜಿಲ್ಲೆಯ Shine Shetty, ತುಮಕೂರಿನ Manju Pavagada, ಆಂಧ್ರದಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ಬೆಳೆದ Akul Balaji, ಕೇರಳದಲ್ಲಿ ಹುಟ್ಟಿ ಮಂಗಳೂರಿನಲ್ಲಿ ಬೆಳೆದ Roopesh Shetty ಮತ್ತು ಹಾವೇರಿ ಜಿಲ್ಲೆಯ Hanumanthu. ಸೊ ಫ್ರೆಂಡ್ಸ್, ಇದಿಷ್ಟು ಕನ್ನಡ ಬಿಗ್ ಬಾಸ್ ನಲ್ಲಿ ಇದುವರೆಗೆ ಯಾರ್ಯಾರು ವಿನ್ ಆಗಿದ್ದಾರೆ, ಯಾವ ಜಿಲ್ಲೆಯವರು, ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಏನೇನು ಸಿಕ್ತು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಅಂದ್ಹಾಗೆ ಇವರೆಲ್ಲರಿಗೂ ಕ್ಯಾಶ್ ಪ್ರೈಸ್ ಜೊತೆಗೆ ವೀಕ್ಲಿ ಪೇಮೆಂಟ್ ಕೂಡ ಸಿಕ್ಕಿರುತ್ತೆ. ಆದ್ರೆ ಎಷ್ಟು ಅನ್ನೋದು ಸೀಕ್ರೆಟ್. ಹೆಚ್ಚು ವಾರ ಬಿಗ್ ಬಾಸ್ ಮನೆಯೊಳಗೆ ಇದ್ರೆ ಹೆಚ್ಚು ಪೇಮೆಂಟ್, ಕಮ್ಮಿ ವಾರ ಒಳಗಿದ್ರೆ ಕಮ್ಮಿ ಪೇಮೆಂಟ್ ಸಿಗುತ್ತೆ. ಇವರಲ್ಲಿ ನಿಮ್ಮ ನೆಚ್ಚಿನ ಬಿಗ್ ಬಾಸ್ ವಿನ್ನರ್ ಯಾರು? ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.